ಇನ್ನಷ್ಟೇ ಅವ್ರ ಲೈಫ್. ಬಿಗ್ ಬಾಸ್ ಒಳಗಡೆ ಹೋಗಿ ಬಂದಿರೋದು ಒಂದು ಸತ್ಯ ಮಾತಾಡ್ತೀನಿ. ಎಷ್ಟೋ ಸರಿ ಸಲ್ಮಾನ್ ಖಾನ್ ಬಟ್ಟೆ ಬಿಚ್ಚಿಗೆ ಹೋಗಿಲ್ವಾ? ಇವಾಗ ಡಬ್ಬಿಂಗ್ ಇಲ್ವಲ್ಲ, ಎಲ್ಲರೂ ಕೈ ಕಾಲು ಆಡುತ್ತಾರೆ. ಎಲ್ಲರಿಗೂ ಮರ್ಯಾದೆ ಕೊಡೋಕೆ ಹೋದರೆ ಪ್ರಪಂಚ ಕಷ್ಟ ಆಗುತ್ತೆ. ತುಂಬ ದುಡ್ಡಿದೆ ಇಂಡಸ್ಟ್ರಿ, ಇಂಡಸ್ಟ್ರಿ ದುಡ್ಡಲ್ಲ. ಆದರೆ ಅವ್ರು ಆರ್ ಆರ್ ನಗರದ ಮನೆ ಚೇಂಜ್ ಮಾಡಬೇಕು. ನಾನು ಅದು ತುಂಬ ಸರಿ ಹೇಳಿದ್ದೆ. ಅವ್ರು ನೆಕ್ಸ್ಟು ಸಿನಿಮಾನ ತುಂಬ ಜಾಬನ್ನು ಕೈ ಇಡಬೇಕು. ಸಿನಿಮಾ ಮಕ್ಕಳನ್ನೇ ಸಿನಿಮಾ ಮಾಡ್ಬೇಕು ಅನ್ನೋ ಕಾಲ ಹೋಯ್ತು. ಎಷ್ಟು ಸಿನಿಮಾ ಮಗನೇ ಅಲ್ಲ ಅವನು, ಡ್ರೈವರ್ ಮಗ ಅವರು. ಕೆ ಜಿ ಎಫ್ ಕರ್ನಾಟಕದಲ್ಲಿ ಇರೋದು, ಪ್ಯಾನ್ ಇಂಡಿಯಾ ಫಿಲಮ್ ಕತೆ ಅಲ್ಲ ಅದು.
ಸರ್, ಈಗ ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ ಅಂದ್ರೆ ದರ್ಶನ್ ಅವರು ಜೈಲಿಗೆ ಹೋಗಿ ಬಂದಾದ್ಮೇಲೆ ಕೆಲವೊಂದು ಸಂಕಷ್ಟಗಳನ್ನ ಎದುರಿಸ್ತಾ ಇದ್ದಾರೆ. ಇವಾಗ ಡೆವಿಲ್ ಮೂವಿ ಮಾಡ್ತಾ ಇದಾರೆ, ಇಲ್ಲ ಅಂತಲ್ಲ. ಆ ಅವರು ಈ ಸಂಕಷ್ಟದಿಂದ ಪಾರಾಗಿ ಮುಂದೆ ಒಂದ್ ಸ್ವಲ್ಪ ಸುಖ ಜೀವನ ನಡೆಸೋಕೆ ಏನಾದ್ರು ಸಂಭವ ಇದೆಯಾ?
ಕಷ್ಟ ಇದೆ. ಸುಖವಾಗಿದ್ದಲ್ಲ ಕಷ್ಟ ಬಂತೆ. ಕಷ್ಟ ಬಂದು ಹೆಂಗೆ ಸುಖ ಬಂದ್ಬಿಡುತ್ತೆ?
ಹೌದು.
ಅದನ್ನ ಸಿನಿಮಾನ ಕಷ್ಟದಲ್ಲಿದ್ದಂದು ಬಂದು ನಾಳೆ ಎಲ್ಲ ಗೆಲ್ಲಕ್ಕೆ.
ಹ್ಮ್ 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 ಹ್ಮ್
ಸಿನಿಮಾ ಕತೆ ಬೇರೆ, ಲೈಫ್ ಕತೆ ಬೇರೆ. ಸುಖವಾಗಿದ್ದಿದ್ದೆ ಕಷ್ಟಕ್ಕೆ ಹೋಗಿದ್ದೆ, ಕಷ್ಟ ಬಂದಾಗ ಹೆಂಗೆ ಸುಖವಾಗಿರ್ತಾರೆ ನೋಡಿ.
ಹೌದು. ಹ್ಮ್ ಹ್ಮ್ ಹ್ಮ್
ಒಂದು ಹೇಳ್ತೀನಿ ಕೇಳಿ, ಅವ್ರು ಹದಿನಾರನೇ ತಾರೀಕು ಜಗತ್ತಲ್ಲಿ ಹದಿನಾರನೇ ತಾರೀಕು ತುಂಬ ಪ್ರಾಬ್ಲಮಲ್ಲಿ ಸಿಗಾಕಿರ್ತಾರೆ. ಅದು ಕುಮಾರಸ್ವಾಮಿ ಅವ್ರು ಹದಿನಾರನೇ ತಾರೀಕು, ಅವ್ರು ತುಂಬ ಪ್ರಾಬ್ಲಮ್. ದರ್ಶನ್ ಅವ್ರು ಹದಿನಾರನೇ ತಾರೀಕು, ಸೈಫ್ ಅಲಿ ಖಾನು, ಜಾಕಿ ಚೈನು, ಚಾರ್ಲಿ ಚಾಂಪಿಯನ್ ಇವರೆಲ್ಲ ಈ ಡೇಟಲ್ಲಿ ಬರ್ತಾರೆ. ಅಂದರೆ ಬಾಸ್ ಸೆವೆನ್ ತುಂಬ ಡಿಸ್ಟರ್ಬ್ ಮಾಡುತ್ತೆ. ಒಂದು ರಾಜಕಾರಣಿಗೆ ಬರ್ಬೋದು ಅವರು. ಶನಿ ದಶೆ ನಡೆಯೋದು ನನ್ನ ಪ್ರೆಡಿಕ್ಷನ್, ನಾನೇ ಕೂಡ ಅವ್ರನ್ನ ಪ್ರೆಡಿಕ್ಷನ್ ಮಾಡಿದ್ದೆ, ಬರ್ತಾರೆ ರಾಜಕೀಯ ಅಂತ. ಆದರೆ ಅವ್ರು ಆರ್ ಆರ್ ನಗರದ ಮನೆ ಚೇಂಜ್ ಮಾಡಬೇಕು. ನಾನು ಅದು ತುಂಬ ಸರಿ ಹೇಳಿದ್ದೆ. ಆ ಮನೆ ರೆಡ್ ಕಲರ್ ಬಣ್ಣ, ಮತ್ತು ಆರ್ ಆರ್ ನಗರ ವಾಸ್ತು ಇಲ್ಲ. ಅಲ್ಲಿ ಆರ್ ಆರ್ ನಗರ ಹೋದವ್ರಿಗೆ ಎಲ್ಲರಿಗೂ ಒಂದಲ್ಲ ಒಂದು ಸಮಸ್ಯೆ ಇರುತ್ತೆ. ಬೇಕಾದ್ರೆ ನೀವು ಬಾಡಿಗೆ ಮನೆಗೆ ಟೋಟಲ್ ಆ ಎಮ್ ಎಲ್ ಎ ಮೇಲೆ ಕೇಸ್ ಇದ್ದಾವೆ,
ಅಂದ್ರೆ ಆ ಏರಿಯಾನೇ ಸರಿ ಇಲ್ಲ. ಹೌದು ಹೌದು ಹೌದು, ಜೈಲ್ಗೂ ಎಲ್ಲ ಹೋಗ್ಬೇಕು
ಹಾಗಾಗಿ ಎಲ್ಲವೂ ಇದ್ದಾವೆ. ಹಾಗಾಗಿ ಸಾಕಷ್ಟು ಪ್ರಾಬ್ಲಮ್ಮು.
ಸರ್. ಇದಾದ್ರೆ ಇವಾಗ ಒಂದು ತಿರುಗೇಟು ಅಂತ ಆಗಿದೆ.
ಏನು
ಆ Pavithra Gowda ಅವ್ರದ್ದು ಮತ್ತೆ ವಿಜಯಲಕ್ಷ್ಮಿ ಮತ್ತೆ ವಾರ್ ಸ್ಟಾರ್ಟ್ ಆಗಿದೆ ಇನ್ಸ್ಟಾಗ್ರಾಮ್ ಅಲ್ಲಿ. ಅವ್ರಿಗ ಆ ಒಂದು ಬಗ್ಗೆ ಮತ್ತೆ Pavithra Gowda ಅವರು ದರ್ಶನ್ ಅವ್ರಿಗೆ ದರ್ಶನ್ ಲೈಫ್ಗೆ ಎಂಟ್ರಿ ಆಗ್ತಾರಾ ಏನಾದ್ರು?
ಕಷ್ಟ ಆಗ್ಬೋದು, ಕಷ್ಟ ಆಗ್ಬೋದು. ದರ್ಶನ್ ಅವ್ರು ಯಾರ ಬಗ್ಗೆನೂ ಎಂಟ್ರಿ ಆಗಲಿಲ್ಲ. ಏನು ಹೇಳಿ, ಫ್ಯಾಮಿಲಿ ಬಗ್ಗೆನೂ ಎಂಟ್ರಿ ಆಗಲ್ಲ, ಅವ್ರ ಬಗ್ಗೆನೂ ಎಂಟ್ರಿ ಆಗಲ್ಲ.
ಎಂಟ್ರಿ ಆಗೋದಿಲ್ಲ,
ನನ್ನ ಒಪಿನಿಯನ್ ಪ್ರಕಾರ ಪರ್ಸನಲ್ ಇನ್ನಷ್ಟೇ ಅವ್ರ ಲೈಫು ಎಲ್ಲ ನನ್ನ ಲೈಫಿಗೆ ಬಂದಿರೋದು, ನಾನು ಯಾಕೆ ಅವ್ರ ಲೈಫಿಗೆ ಹೋಗಲಿ ಅಂತ.
ಅವ್ರದ್ದು ಲೈಫ್ ಅಷ್ಟೇ ನೋಡ್ಕೊಂಡು ಹೋಗ್ತಾರೆ.
ಅದು ತುಂಬ ಬದಲಾವಣೆ ಆಗ್ಬೋದು. ಅದರಿಂದ ಒಂದು ಅದ್ಭುತವಾಗಿ ಅವ್ರು ನೆಕ್ಸ್ಟು ಸಿನಿಮಾನ ತುಂಬ ಜಾಬನ್ನು ಕೈ ಇಡಬೇಕು. ಕೈ ಕೊಡೋ ಥರನೂ ಇದ್ದಾವೆ, ಕೈ ಕೊಡೋ ಥರ ಇದೆ. ಆಮೇಲೆ ಹಾಂ ಇದೆ, ಕೈ ಕೊಡೋ ಥರನೂ ಇದೆ.
ಅಂದ್ರೆ ಸಿನಿಮಾ ಓಡದೆ ಇರೋ ತರ ಇದೆ.
ಹಂಡ್ರೆಡ್ ಪರ್ಸೆಂಟು ಓಹೋ ಅನ್ನೋಕ್ಕಾಗಲ್ಲ, ಸಪೋರ್ಟ್ ಮಾಡೋಕ್ಕಾಗಲ್ಲ. ಭಾಳ ಅರ್ಥ ಮಾಡ್ಕೊಳ್ಳಿ. ಇವತ್ತು ಚಾಲೆಂಜಿಂಗ್ ತುಂಬ ಜನ ಇದ್ದಾರೆ. ಆಮೇಲೆ ಕನ ಕರ್ನಾಟಕದಲ್ಲಿ ತುಂಬ ದುಡ್ಡಿದೆ. ಇಂಡಸ್ಟ್ರಿ ಇಂಡಸ್ಟ್ರಿ ದುಡ್ಡಲ್ಲ, ರಿಯಲ್ ಎಸ್ಟೇಟ್ ದುಡ್ಡು, ಬಿಸ್ನೆಸ್ ದುಡ್ಡು ತುಂಬ ಇದೆ. ಆಗ ಎಲ್ಲರ ಮಕ್ಕಳು ಚೆನ್ನಾಗಿದ್ದಾರೆ. ಯಾರ ಮಕ್ಕಳು ಹೀರೋ ಮಾಡ್ಬೋದು ಗೊತ್ತಿಲ್ಲ.
ಏನು ಹೇಳಿ, ಸಿನಿಮಾ ಮಕ್ಕಳನ್ನೇ ಸಿನಿಮಾ ಮಾಡ್ಬೇಕು ಅನ್ನೋ ಕಾಲ ಹೋಯ್ತು. ಹಂಗೆಲ್ಲ ಆಗಿ ಸಿನಿಮಾ ಮಕ್ಕಳೇ ಸಿನಿಮಾ ಮಾಡೋಕ್ಕೆ ಯಶ್ ಅಲ್ಲ, ಯಶ್ ಸಿನಿಮಾ ಮಗನೇ ಅಲ್ಲ, ಅವನು ಡ್ರೈವರ್ ಮಗ. ಅವರು ಅವರು ಒಂದು ಸಿನಿಮಾನ ತುಂಬ ದೊಡ್ಡ ಲೆವೆಲಿಗೆ ತಗೊಂಡು ಹೋಗ್ತಾರೆ. ಇಲ್ಲಿ pan India cinema Kannada cinema ಅಂತ ಯಾರೂ ನೋಡಲ್ಲ, ಎಲ್ಲ ಒಂದೇ ಸಿನಿಮಾ ನೋಡೋದು, ಭಾಷೆ ಡಬ್ಬಿಂಗ್ ಅಷ್ಟೇ. ಏನು ಹೇಳಿ,
ಭಾಷೆ ಒಂದು ಡಬ್ಬ ಆಗಿರತ್ತೆ.
ಹಾಂ, ಅದನ್ನು ನಾವು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತೀವಿ, ಬರೀ ಕನ್ನಡ ಸಿನಿಮಾ ಮಾಡ್ತೀವಿ. ಏನು ಯಶನ್ನ ಕರ್ಕೊಂಬಂದ್ಬಿಟ್ಟು ಏನು ಶ ಜಾಕಿ ಚಾನ್ ಕರ್ಕೊಂಬಂದು ಫೈಟ್ ಮಾಡಿಲ್ಲ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ಬೇಕಂದ್ರೆ, ಇಲ್ಲ ಕಮಲ್ ಹಾಸನ್ ಕರ್ಕೊಂಡು ಫೈಟ್ ಮಾಡಿಲ್ಲ, ಕೆ ಜಿ ಎಫ್ ಅಲ್ಲಿ ಯಾರು ತಮಿಳ್ ಆ್ಯಕ್ಟರ್ಸ್ ಒಬ್ಬರು ಮಾಡಿಲ್ಲ, ಆಂಧ್ರದವ್ರು ಮಾಡಿಲ್ಲ. ಅದನ್ನು ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲ, ಅಂದರೆ ಕತೆ ಪ್ಯಾನ್ ಇಂಡಿಯಾ ಆಗಿರ್ಬೋದು, ಅಂದರೆ ಡಬ್ಬಿಂಗ್ ಭಾಷೆ ಡಬ್ಬಿಂಗ್ ಆಗೈತೆ. ಕನ್ನಡ ಸಿನಿಮಾನ ಅವ್ರು ಮಾಡಿರೋದು. ಕೆ ಜಿ ಎಫ್ ಕರ್ನಾಟಕದಲ್ಲಿರೋದು, ಪ್ಯಾನ್ ಇಂಡಿಯಾ ಫಿಲಮ್ ಕತೆ ಅಲ್ಲ ಅದು. ಕರ್ನಾಟಕದ ಕತೆ ಪ್ಯಾನ್ ಇಂಡಿಯಾ ಆಗೈತೆ. ಕಾಂತಾರ ಕರ್ನಾಟಕದ ಪಿಕ್ಚರು ಕತೆ ಪ್ಯಾನ್ ಇಂಡಿಯಾ ಸಿನಿಮಾ ಆಯಿತು. ತುಂಬ ಜನ ಹೇಳ್ತಾರೆ ನಾನು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡೋ ಕನ್ನಡ ಸಿನಿಮಾ ಅಂತಾರೆ. ಫಸ್ಟ್ ಕನ್ನಡ ಸಿನಿಮಾ ನೆಟ್ಟಿಗೆ ಮಾಡಿ ಅದು ಪ್ಯಾನ್ ಇಂಡಿಯಾ ಆಗುತ್ತೆ. ಹಾಂ, ಎಲ್ಲರಿಗೂ ಇವಾಗ ಹೀರೋಗಳು ಕರ್ನಾಟಕದವ್ರಿಗೆ ಏನಾಯ್ತು ಗೊತ್ತಾ ಮೇಡಮ್ ಅವರೇ, ತುಂಬ ಡಬ್ಬಿಂಗ್ ಮಾಡ್ಕೊಂಡಿದ್ರು ಎಲ್ಲ ಭಾಷೆನೂ. ಇವಾಗ ಡಬ್ಬಿಂಗ್ ಇಲ್ವಲ್ಲ, ಎಲ್ಲರೂ ಕೈಕಾಲು ಆಡುತ್ತಾರೆ. ಇಷ್ಟೊತ್ತಿಗೆ ಒಂದು ಐದಾರು ಪಿಕ್ಚರ್ ಡಬ್ಬಿಂಗ್ ಮಾಡಿಬಿಟ್ರು ಅವರು. ಅದಕ್ಕೆ ಕತೆಗಳು ಕಷ್ಟ ಮಾಡಿ ನಿಲ್ಸೋದು ಕಷ್ಟ ಆಗುತ್ತೆ.
ಹ್ಮ್ ಹ್ಮ್ ಕತೆ ಸ್ಟ್ರಾಂಗ್ ಆಗಿದ್ರೆ ಅದೇ ಎಲ್ಲಾದ್ರೂ ಲೆವೆಲ್ ತಗೊಂಡ್ ಹೋಗುತ್ತೆ ಅನ್ನೋದಾ?
ಮಾಡಬೇಕಾಗತ್ತೆ, ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕಾಗತ್ತೆ. ಗೊತ್ತಿಲ್ಲ ಇವಾಗ ಏನಾಗುತ್ತೆ, ಹೀರೋಗೋಸ್ಕರ ಡೈಲಾಗ್ ಬರೀತಾರೆ, ಅದು ಕಷ್ಟ ಆಗುತ್ತೆ. ಏನು ಹೇಳಿ, ಹೀರೋಗೋಸ್ಕರ ಡೈಲಾಗ್ ಬರೀತಾರೆ, ಭಾಳ ವಿಶೇಷ. ಅದು ರಾಂಗ್ ಕಾನ್ಸೆಪ್ಟು ಸರ್. ಎಲ್ಲರ ಮೇಲೆ ಅವ್ರ ಗಂಡದಿರೋ, ಅವ್ರ ಮಕ್ಳುಗಳು, ಅವ್ರ ತಾಯಿ ತಂದೆಗಿರೋ ಯಾರೋ ಗೊತ್ತಿಲ್ಲದಿದ್ದರು ಅಭಿಮಾನಿಗಳಂತ ಜೊತೆಲಿ ಹೋಗ್ತಾರೆ. ಅದು ಹಳೆ ಕಾಲ, ಇನ್ನು ಮುಂದೆ ಯಾರು ಇರೋದೇ ಇಲ್ಲ. ಸಿನಿಮಾ ಚೆನ್ನಾಗಿದೆ, ಚೆನ್ನಾಗಿಲ್ಲ. ಈಗ ಮಲಯಾಳೀಸಲ್ಲಿ ನೋಡಿ, ದೊಡ್ಡ ಅಭಿಮಾನಿಗಳು ಹೀರೋ ಕ್ರೇಜ್ ಇಲ್ಲ, ಅದು ಒಳ್ಳೆ ಸಿನಿಮಾ ಬರೋದು ಮಲಯಾಳೀಸಲ್ಲಿ. ಹೀರೋ ಕ್ರೇಜ್ ಇಲ್ಲ ಅವ್ರಿಗೆ. ಸಿನಿಮಾ ಕ್ರೇಜ್ ಬೇರೆ, ಹೀರೋ ಕ್ರೇಜ್ ಬೇರೆ. ಸಿನಿಮಾ ಕ್ರೇಜ್ ಸಿನಿಮಾ ಕ್ರೇಜ್ ಬರ್ಬೇಕು, ಹೀರೋ ಕ್ರೇಜ್ ಹೋಗಿ ಆವಾಗ ಸೂಪರ್ ಡೂಪರು.
ಹೌದು, ಅವಾಗ ಸಿನಿಮಾಗಳು ಹೊಡ್ತಾವ. ಹೌದು.
ಇವಾಗ ಕೆ ಜಿ ಎಫ್ ಎಲ್ಲ ಸಿನಿಮಾ ಕ್ರೇಜಿಂದ ಹೀರೋ ಪಿಕ್ಚರ್ ಆಗಿದ್ದು. ಹೀರೋ ಪಿಕ್ಚರ್ಗೋಸ್ಕರ ಕೆ ಜಿ ಎಫ್ ಆಗಲಿಲ್ಲ. ತಮಿಳ್ನಾಡಿಗೆ ಎಷ್ಟು ಗೊತ್ತಿತ್ತಾ, ಆಂಧ್ರ ಗೊತ್ತಿತ್ತಾ, ಭಾಷೆ ಗೊತ್ತಿದ್ದು, ಭಾಷೆಲ್ಲ ನೋಡಿದರು, ಸಿನಿಮಾ ಇಷ್ಟ ಆಯಿತು, ಕತೆ ಜನಕ್ಕೆ ಇಷ್ಟ ಆಯಿತು. ಅದು ಪ್ಯಾನ್ ಇಂಡಿಯಾ ಆಗಿಲ್ಲ, ಅದು ದುಡ್ಡಾಯಿತು. ಹಾಗಾಗಿ ಭಾಳ ವೈಬ್ರೇಷನ್ ಇದು ಸಖತ್, ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಇಲ್ಲಿ ತುಂಬ ವೈಬ್ರೇಷನ್ ಅಲ್ಲ, ಭಾಳ ದೊಡ್ಡ ಕನ್ನಡ ಸಿನಿಮಾನೇ ಮಾಡಲಿ, ಕತೆ ಮಾಡಲಿ, ಕತೆ ಮಾಡಲಿ, ತುಂಬ ಚೆನ್ನಾಗಾಗುತ್ತೆ.
ಓಕೆ, ಇನ್ನೊಂದು ಸುದೀಪ್ ಅವ್ರ ಬಗ್ಗೆ ಹೇಳೋದಾದ್ರೆ, ಸುದೀಪ್ ಅವ್ರ ಜೊತೆ ನೀವು ಅಂದ್ರೆ ಓ ಟಿ ಟಿ ಪ್ಲಾಟ್ಫಾರ್ಮ್ ಅಲ್ಲಿ ಅವ್ರ ಜೊತೆ ಕಾನ್ವರ್ಸೇಷನ್ ಇತ್ತು. ಬಟ್ ನೆಕ್ಸ್ಟ್ ಸೀಸನ್ ಇಂದ ಬಿಗ್ ಬಾಸ್ ಅಲ್ಲಿ ಅವರು ಹೋಸ್ಟ್ ಮಾಡಲ್ಲ ಅಂತೆಲ್ಲ ಹೇಳಿದ್ದಾರೆ. ಅವ್ರು ಇದು ಹೋಸ್ಟಿಂಗ್ ಬಿಟ್ಟು, ಯಾಕಂದ್ರೆ ಹೋಸ್ಟಿಂಗ್ ಟೈಮಲ್ಲೂ ತುಂಬಾ ಜನ, ಇನ್ನೂ ಎಷ್ಟೊಂದ್ ಜನ ಅಭಿಮಾನಿಗಳು ಅವ್ರು ಉಟ್ಕೊಂಡಿದ್ರು. ಎಲ್ಲರಿಗೂ ಸಾಮಾನ್ಯವಾಗಿ ಸುದೀಪ್ ಅವರು ಆಲ್ರೆಡಿ ಲೆಜೆಂಡ್, ಅದ್ರ ಜೊತೆಗೆ ಬಿಗ್ ಬಾಸ್ ನೋಡಿ ಅವ್ರ ಮಾತುಗಂತಾನೆ ಬಿಗ್ ಬಾಸ್ ಅಂತ ಕುತ್ಕೊಳ್ತಾ ಇದ್ರು. ಈ ಒಂದು ಬಿಗ್ ಬಾಸ್ ಜರ್ನಿ ಹೇಗಿರ್ಬೋದು ಮುಂದಿನ ದಿನಗಳಲ್ಲಿ?
ನಾನು ಬಿಗ್ ಬಾಸಲ್ಲಿ ನಿರೂಪಕರು ಚೇಂಜ್ ಆಗ್ತಾರೆ ಅಂತ ಹೇಳಿದ್ದೆ.
ಹೌದು, ನಿರೂಪಕರು ಆಲ್ರೆಡಿ ಹೇಳಿದ್ರು.
ನಾನು ಚೇಂಜ್ ಆಗ್ತಾರೆ ನಾನು ಮುಂಚೆಲೇ ಹೇಳಿದ್ದೆ. ಹಾಗಾಗಿ ಏನಾಗುತ್ತೆ, ನಾನು ನಾನು ಬಿಗ್ ಬಾಸ್ ಒಳಗಡೆ ಹೋಗಿ ಬಂದಿರೋದು ಒಂದು ಸತ್ಯ ಮಾತಾಡ್ತೀನಿ.
ಯಾಕಂದ್ರೆ ಎಷ್ಟು
ಯಾವತ್ತು ನಿರೂಪಕ ಬರ್ತಾರೋ, ಯಾವುದೇ ಭಾಷೆಯಲ್ಲಿ ಬರಲಿ, ಆವತ್ತು ಯಾರು ನಾಮಿನೇಟ್ ಅವತ್ತು ಮಾಡಬಾರ್ದು.
ಅಂದ್ರೆ ಆ ವಾರ ಮಾಡ್ಬಾರ್ದ?
ಅವತ್ತು ಮಾಡಬಾರ್ದು, ಅವತ್ತು ಮಾಡಬಾರ್ದು. ಹೀರೋ ಬಂದ ದಿವಸ ಬೇರೆ ಮಧ್ಯದಲ್ಲಿ ಮಾಡ್ಬೇಕು ಅವ್ರ ಪಾಡಿಗೆ ಅವರು. ಅಲ್ಲಿ ಏನಾಗುತ್ತೆ ಬಿಗ್ ಬಾಸು, ಹೌದು ಮಾಡಬಾರ್ದು.
ಎಲಿಮಿನೇಷನ್ ಹೇಳ್ತಿದ್ದೀರಾ ನೀವು? ಹಾ,
ಯಾಕೆ ಹೇಳಿ ನೋಡೋಣ, ನಾನು ಯಾಕೆ ಹೇಳಿದೆ?
ಅಂದ್ರೆ ಅವ್ರ ಹೀರೋ ಬಗ್ಗೆ ನೆಗೆಟಿವ್ ಬರತ್ತೆ ಅಂತನಾ?
ಇಲ್ಲ ಇಲ್ಲ ನೋಡಿ, ಇದು ರಾಂಗು. ಅದು ತುಂಬ ಹೀರೋಗಳು ಏನಾಗುತ್ತೆ ಗೊತ್ತಾ, ಜನಕ್ಕೆ ಬಿಗ್ ಬಾಸ್ ನೋಡ್ತಾರ, ಹೀರೋ ನೋಡ್ತಾರ, ಹೊರಗಡೆ ಇವತ್ತು ಯಾರು ಆಚೆ ಹೋಗ್ತಾರಂತ ನೋಡ್ತಾರೆ. ಈ ಮೂರು ಸಬ್ಜೆಕ್ಟ್ ಇರುತ್ತೆ ಅವತ್ತು. ಯಾವ್ದಿರುತ್ತೆ ಹೇಳಿ?
ಈ ಮೂರು ಇರತ್ತೆ ಇವಾಗ ಆಲ್ಮೋಸ್ಟ್ ಹೀರೋ ಮತ್ತೆ ಕಂಟೆಸ್ಟೆನ್ಸ್ ಮತ್ತೆ ಎಲಿಮಿನೇಷನ್.
ಯಾವ್ದಿರುತ್ತೆ? ಎಲ್ಲದಕ್ಕಿಂತ ಹೆಚ್ಚಾಗಿ ಹೀರೋಕ್ಕಿಂತ ಇಂಪಾರ್ಟೆಂಟು ಯಾರು ನಾಮಿನೇಟ್ ಆಗ್ತಾರಂತ ಇರುತ್ತೆ. ಜನ ನೋಡೋದೇನು ನಾಮಿನೇಟ್ ಆಗ್ತಾರಂತ. ಹಾಂ, ಅದನ್ನ ಏನಾಗುತ್ತೆ ಗೊತ್ತಾ, ಅದು ಹೀರೋ ಬಂದಿದ್ದಕ್ಕೆ ಟಿ ಆರ್ ಪಿ ಬಂತು ಅಂತ ಅವ್ರು ಬಳಸ್ಕೊತಾರೆ.
ಓಕೆ, ಅಂದ್ರೆ ನಿಮ್ ಪ್ರಕಾರ ಅದು ಸಪ್ರೇಟ್ ಯಾವ್ದಾದ್ರು ಸೆಂಟರ್ ಅಲ್ಲಿ ಆಗಿ ಹೀರೋ ಬಂದಾಗ ಹೀರೋ ಜಸ್ಟ್ ಮಾತಾಡ್ಕೊಂಡು ಹೋಗ್ಲಿ.
ಮಾತಾಡಿ ಅವ್ರು ಏನಾದ್ರು ಒಂದು ಗಿಮಿ ಇದು ಮಾಡಿ ಒಂದು ಮಾದ ಮಾಡಲಿ, ಅದು ಸಖತ್, ಅದೊಂದು ಮಾಜಿಕ್ ಮಾಡಲಿ. ಇದೇನಾಗುತ್ತೆ ಅಷ್ಟು ಟಿ ಆರ್ ಪಿ ಏನಾಗುತ್ತೆ, ಇವಾಗ ಯಾರು ಹೋಗ್ತಾರೆ ಯಾರು ಹೋಗ್ತಾರೆ ಯಾರು ಹೋಗ್ತಾರೆ ಅಂದರೆ ಅವಾಗ ಏನಾಗುತ್ತೆ ಗೊತ್ತಾ, ಅವತ್ತು ಹೀರೋ ಬಂದಿದ್ದಕ್ಕೆ ಟಿ ಆರ್ ಪಿ ಬಂತು ಅಂದ್ಬಿಡ್ತಾರೆ.
ಹೌದು, ಇವಾಗ ಜನರಲಿ ಬರೋದೇ ಹಾಗೆ,
ಜನಕ್ಕೆ ಗೊತ್ತಿಲ್ಲ. ನನಗೆ ನನಗೆ ಬುದ್ಧಿ ಇದೆ ರೀ, ನಾನು ಬೇರೆ ಡಿಪೆಂಡ್ಸಾಗಿ ಯೋಚನೆ ಮಾಡಿ ಹೇಳ್ತಾ ಇದ್ದೀನಿ. ಏನು ಹೇಳಿ?
ಜನಗಳ್ ನೋಡೋದು ಎಲಿಮಿನೇಷನ್, ಹೀರೋನಲ್ಲ ಅಂತ.
ಹಾಂ, ಅದನ್ನು ಆ ಹೀರೋ ಅಲ್ಲ ಅದು. ಅವಾಗ ಏನಾಗುತ್ತೆ, ಹೀರೋ ಬಂದಿದ್ದಕ್ಕೆ ಟಿ ಆರ್ ಪಿ ಅಂತಾರೆ. ಅವಾಗ ಲಾಜಿಕ್ ಇದಲ್ಲ, ಮಧ್ಯದಲ್ಲಿ ಹೊಡೀರಿ, ವಾರ ವಾರ ಮಧ್ಯದಲ್ಲಿ ಹೊಡೀರಿ, ಹೀರೋ ಬಿಟ್ಬಿಡಿ ಪಾಪ, ಅದು ಅದು ಬೇಡ. ಅವರು ಯಾರನ್ನಾರು ಕಳಿಸ್ಕೊಳ್ಳಿ, ಅವ್ರಿಗೆ ಯಾಕೆ ಬೇಕು ಸರ್? ಇಷ್ಟು ದಿವಸ ಓಕೆ ಸರ್, ಇನ್ನು ಮುಂದೆ ಯಾರೋ ತರಲೆಗಳು ಬಂದರು ಎದ್ದು ಹತ್ರ ಮಾತಾಡಿ ಅವ್ರಿಗೆ ಏನು ಮಾಡ್ತಾರೆ, ಅವ್ರಿಗೆ ನೀವು ಮಾತಾಡ್ತಿರೋ ಸರಿಯಿಲ್ಲ ಅಂತವ. ಎಷ್ಟೋ ಸರಿ ಸಲ್ಮಾನ್ ಖಾನ್ ಬಟ್ಟೆ ಬಿಚ್ಚಿಗೆ ಹೋಗಿಲ್ವಾ ಬಿಗ್ ಬಾಸಲ್ಲಿ? ಒಳಗಡೆ ಇರ್ತಾರೆ ಶಾಕ್ ಆಗಿರೋರು. ನನಗೂ ಏನು ರೀ, ನನ್ನೊಂದು ಕರ್ತವ್ಯಕ್ಕೆ ಬಂದಿದ್ದೆ ಅನ್ನೋ ಥರ ಮಾತಾಡೋ ಕಾಲ ಬಂದರೆ ಅವಾಗ ಏನು ಮಾಡ್ತಾರೆ, ಎಷ್ಟೊಂದು ಎಡಿಟ್ ಮಾಡ್ತಾರೆ, ಎಷ್ಟೊಂದು ಸೇವ್ ಮಾಡೋಕ್ಕಾಗತ್ತೆ. ನನ್ನ ಒಪಿನಿಯನ್ ಇದನ್ನು ಹೇಳ್ತಾ ಇದ್ದೀನಿ ನೋಡಿ. ನಾನು ಕಷ್ಟಪಡೋದು ನನಗೋಸ್ಕರ, ಬೇರೆಯವ್ರಿಗೋಸ್ಕರ ಅಲ್ಲ. ಆ ಥರ ಎಲ್ಲರಿಗೂ ಎಲ್ಲರಿಗೂ ಮರ್ಯಾದೆ ಕೊಡೋಕ್ಕೆ ಹೋದರೆ ಪ್ರಪಂಚ ಕಷ್ಟ ಆಗುತ್ತೆ. ನಮಗೆ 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 ಯಾರೂ ಮರ್ಯಾದೆ ಕೊಡೋಕ್ಕಲ್ಲ, ನಮಗೆ ನಾವೇ ಮರ್ಯಾದೆ ತಗೋಬೇಕು. ಈ ಪ್ರಪಂಚದಲ್ಲಿ ಎಲ್ಲರಿಗೂ ಎಲ್ಲರಿಗೂ ಮರ್ಯಾದೆ ತೆಗಿತಾರೆ, ನೂರಕ್ಕೆ ತೊಂಬತ್ತು ಪರ್ಸೆಂಟು ಈ ಥರ.
ಓಕೆ, ಇವಾಗ ಓವರ್ ಆಲ್ ಜನಗಳನ್ನ ಅಂತ ತಗೊಂಡೋದ್ರೆ ನಂಬರಾಲಜಿ, ನಂಬರ್ ಅನ್ನೋದು ನ್ಯೂ ಅಲ್ಲ, ನ್ಯೂಮರಾಲಜಿ ಈ ನಂಬರ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್?
ಹ್ಞೂ ನ್ಯೂಮರಾಲಜಿ. ಹ್ಞೂ ನಂಬರ್ ಇಲ್ದಲ್ಲಿ ಯಾರು ಇಲ್ಲ. ನಿಮ್ಮ ಅಮ್ಮನ ಕೇಳಿ ಎಷ್ಟನೇ ಮಗ ಅಂದರೆ ಇಷ್ಟನೇ ಮಗ, ಇಷ್ಟು ವರ್ಷ, ಇಷ್ಟನೇ ಕ್ಲಾಸ್, ಎಲ್ಲ ನಂಬರೇ ಮಾತಾಡೋದು. ಈ ನಿಮ್ಮ ಹೆಸರು ಮಾತಾಡುತ್ತಾ? ಇವತ್ತು ಯಾರು ಹೆಸ್ರು ಕರೆದು ಮಾತಾಡ್ತಾರೆ, ಎಲ್ಲದೂ ನೀವು ಹೇಳ್ಬೇಕಂದ್ರೆ ನಂಬರನ್ನೇ.
ಅಲ್ಲ, ಹೆಸರು ಕರ್ದೆ ಮಾತಾಡೋದಲ್ವಾ? ಹ್ಮ್ ಹ್ಮ್
ಏನು ಹೇಳಿ? ನಂಬರನ್ನೇ. ನಂಬರ್ಸ್ ಇಲ್ದಲೇ ಪ್ರಪಂಚದಲ್ಲಿ ಏನೂ ಮಾಡೋಕ್ಕಾಗಲ್ಲ. ಇವತ್ತು ಎಲ್ಲದಕ್ಕೂ numbers, bank, vote card, Aadhaar card, ಇಂಥ ನಂಬರ್ಸ್ ಇಲ್ಲದೆ ಮನೆ ನಂಬರ್ಸೇ ಇಲ್ಲ.
ಓಕೆ, ನಂಬರ್ ಇಂದನೇ ಒಟ್ಟು ಜೀವನ.
ಮುಂಚೆಲ್ಲ ನಂಬರ್ಸ್ ಜೀವನ ಅದೇನೆ ಇಂಪಾರ್ಟೆಂಟ್ ಅಂತ ಹೇಳುತ್ತೆ. ಆದರೆ ಅದು ನೀವು ಬಳಸ್ಕೊಳಕ್ಕೆ ನಂಬರ್ಸ್ ಇದೆ, ಬದುಕಕ್ಕೆ ಕರ್ತವ್ಯಗಳಿದ್ದಾವೆ. ಕರ್ತವ್ಯ ಬದುಕಕ್ಕೆ ನಂಬರ್ಸ್ ಬಗ್ಗೆ ಕೇಳಿದ ನಂಬರ್ಸ್ ಜೀವನ ಇದೆ.